ಅರಿಹಂತ್ ಶುಗರ್ಸ್ನ ಎಂಟನೇ ಹಂಗಾಮಿಗೆ ಭವ್ಯ ಚಾಲನೆ. ಪ್ರಸಕ್ತ ವರ್ಷದಲ್ಲಿ ಆರು ಲಕ್ಷ ಟನ್ ಕಬ್ಬು ನುರಿಯುವ ಗುರಿ: ಉತ್ತಮ ಪಾಟೀಲ. ಸಾಕಾರ ಮಹರ್ಷಿ ದಿವಂಗತ ರಾವ್ ಸಾಹೇಬ್ ಪಾಟೀಲ ಅವರ ಆಶೀರ್ವಾದ ಮತ್ತು ಸಹೋದರ ಅಭಿನಂದನ್ ಪಾಟೀಲ ಅವರ ಸಹಕಾರದೊಂದಿಗೆ ಅರಿಹಂತ್ ಶುಗರ್ಸ್ ಎಂಟನೇ ಕಬ್ಬು ನುರಿಯುವ ಹಂಗಾಮಿಗೆ ಭವ್ಯವಾಗಿ ಚಾಲನೆ ದೊರೆತಿದೆ. ಈ ಹಂಗಾಮಿನಲ್ಲಿ ಆರು ಲಕ್ಷ ಮೆಟ್ರಿಕ್ ಟನ್ ಕಬ್ಬು ನುರಿಯುವ ಗುರಿ ಹೊಂದಲಾಗಿದೆ ಎಂದು ಕಾರ್ಖಾನೆಯ ಅಧ್ಯಕ್ಷ ಉತ್ತಮ್ ಪಾಟೀಲ ತಿಳಿಸಿದರು. ಅರಿಹಂತ್ ಶುಗರ್ಸ್ ಕಳೆದ ಎಂಟು ವರ್ಷಗಳಲ್ಲಿ ಶ್ರೇಷ್ಠ ಕಾರ್ಖಾನೆಯಾಗಿ ಬೆಳೆದಿದೆ. ಪ್ರಾರಂಭದಿಂದಲೂ ನಾವು ಎಫ್ಆರ್ಪಿಗಿಂತ ಹೆಚ್ಚು ಬೆಲೆ ನೀಡುತ್ತಿದ್ದೇವೆ. ಈ ವರ್ಷವೂ ರೈತರಿಗೆ ನ್ಯಾಯಯುತ ಬೆಲೆ ನೀಡಲಾಗುತ್ತದೆ ಎಂದರು. ಈ ವರ್ಷ ಕಾರ್ಖಾನೆಯ ಕಬ್ಬು ನುರಿಯುವ ಸಾಮರ್ಥ್ಯವನ್ನು ಹೆಚ್ಚಿಸಲಾಗಿದೆ. ಪ್ರಸ್ತುತ ಕಾರ್ಖಾನೆಯಲ್ಲಿ ಕೇವಲ ಸಕ್ಕರೆ ಉತ್ಪಾದನೆ ಮಾತ್ರ ನಡೆಯುತ್ತಿದ್ದು, ಮುಂದಿನ ಹಂತಗಳಲ್ಲಿ ಇತರ ಉತ್ಪನ್ನ ಘಟಕಗಳ ಆರಂಭದ ಯೋಚನೆ ಇದೆ. ನಿಪ್ಪಾಣಿ, ಚಿಕ್ಕೋಡಿ ಹಾಗೂ ಹುಕ್ಕೇರಿ ತಾಲೂಕಿನ ಕಬ್ಬು ಕಟಾವು ಮಾಡಲಾಗುತ್ತದೆ ಎಂದರು.
ಆರು ಲಕ್ಷ ತನಕ ಕ್ರಷಿಂಗ್ ಕ್ಯಾಪೆ ಇದನ್ನು ಟಾರ್ಗೆಟ್ ಇಟ್ಕೊಂಡು ಆಗ್ಬೇಕಂತ ಹೇಳಿ ಮತ್ತು ಎಕ್ಸ್ಪಾನ್ಷನು ಆಗೈತಿ ಈ ಸಲ. ಮತ್ತು ಕಬ್ಬಿಂದು ಕ್ಷೇತ್ರ ಜಾಸ್ತಿ ಐತಿ. ಅದಕ್ಕಾಗಿ ಇವತ್ತು ಈ ವರ್ಷ ನಾವು ಒಂದು ಆರು ಲಕ್ಷ ಟನ್ ಕ್ಯಾಪಸಿಟಿ ಅಂದರೆ ಟಾರ್ಗೆಟ್ ಇಟ್ಕೊಂಡು ಕ್ರಷಿಂಗ್ ಕೆಪಾಸಿಟಿ
ಎರಡು ತಿಂಗಳು ಹಂಗಾಮ.
minimum one twenty days ನಡಿಬೇಕಂತೇಳಿ ನಮ್ಮದೊಂದು ಇದೈತಿ. ನೋಡೋಣಲ್ಲ ಎಷ್ಟಾಗತ್ತೆ ಅದು. ಹ್ಞೂ
ರೇಟ್ ಬಗ್ಗೆ ಏನು ಮಾತಾಡಿದ್ರು?
ರೇಟ್ ಬಗ್ಗೆ ಎಲ್ಲರೂ ಕೂಡಿ ಏನು ನಿರ್ಣಯ ಮಾಡ್ತಾರೋ ಮತ್ತು ಇದ್ರ ಹಿಂದೂ ನೀವು ನೋಡಿದಿರಿ, ಯಾವತ್ತೂ ನಾವು ಎಫ್ ಆರ್ ಪಿಗಿಂತ ಜಾಸ್ತಿ ರೇಟ್ ಕೊಟ್ಟಿದ್ದೆವು. ನಮ್ಮ ಕಳೆದ ಹಂಗಾಮದ ನೀವು ತೆಗೆದು ನೋಡಿರಿ, ಯಾವತ್ತೂ ಎಫ್ ಆರ್ ಪಿಗಿಂತ ಯಾ ನಾವು ಕಮ್ಮಿ ಇಲ್ಲ. ಎಲ್ಲರ್ಕಿಂತ ಅಂದರೆ ಎಫ್ ಆರ್ ಪಿಗಿಂತನೂ ಎಫ್ ಆರ್ ಪಿಗಿಂತನೂ ಜಾಸ್ತಿನೇ ಬೆಲೆ ಕೊಟ್ಟಿದ್ದಾವೆ ನಾವು ಕಬ್ಬಿಗೆ. ಈ ಸಲನೂ ಕೂಡ ಎಲ್ಲರೂ ಏನು ಮಾಡ್ತಾರೆ ನೋಡಿ ಅದ್ರ ಮೇಲೆ ನಾವು ತೀರ್ಮಾನ ಮಾಡ್ತೀವಿ. ಇನ್ನು
ರೈತರು ಅಲ್ಲಲ್ಲೇ ರಸ್ತೆ ತಡೆ ನಡೆಸತ್ತರು.
ನಾವು ಅದಕ್ಕೆ ಎಲ್ಲ ಮುಗಿಲ್ಲ ಅಂತೇಳಿ ನಾವು ಸ್ಟಾರ್ಟ ಮಾಡಿಲ್ಲ. ಇನ್ನ ಇವತ್ತು ಸುಮ್ಮ ಮುಹೂರ್ತ ಇತ್ತು, ಮುಹೂರ್ತ ಮಾಡಿದೆವು. ಯಾವಾಗ ಎಲ್ಲರ ಜೊತೆ ಆಗ್ತಿತ್ತು ಏನಾಗ್ತಿತ್ತು ಆವಾಗ ನಾವು ಸ್ಟಾರ್ಟ್ ಮಾಡ್ತೀವಿ. ಮತ್ತು ಎಲ್ಲರ ಜೊತೆನೂ ನಾವು ಮಾರ್ಗ ಅಂದರೆ ಕಾಂಪಿಟೇಷನ್ ಒಳಗೆ ನಾವು ಇರ್ತೇವೆ.
पूरक वजन वगैरे ह्याचं काय आता काय आपलं?
आता काही दुसरं आमचं नसल्यामुळं तरीसुद्धा आम्ही फक्त सा ऊस गाळून साखर उत्पादन करून सगळ्यांच्याबरोबर जास्तीत जास्त दर देण्याचा प्रयत्न आर्यनचं कायम राहिलेला आहे.
दर तेच म्हणालो. उत्पादन.
यामागंसुद्धा आम्ही एफ आर पीच्या पेक्षा जास्त दर दिलेला आहे आणि आमचं कुठलंही बाय प्रोडक्ट्स नसताना याचंसुद्धा लोकांनी विचार म्हणजे माहीत आहे लोकांना, तरीसुद्धा याचासुद्धा विचार सगळ्या संघटनेने आणि बाकीच्या लोकांनीसुद्धा करावा असं एक माझं मत आहे.
ಇಥೆನಾಲ್ ಇವೆಲ್ಲ ಏನೋ ಹಾಕೋ ಮುಂದಿನ ಇದ್ರ ಮ್ಯಾಗ ಏನೋ ಐತೆ? ಇಥೆನಾಲ್ ಘಟಕದ ಏನು ಹಾಕ?
ಇಥೆನಾಲ್ದು ಇನ್ನೂ ನಾವೇನು ವಿಚಾರ ಮಾಡಿಲ್ಲ. ಈ ಸಲ ಎಕ್ಸ್ಪಾನ್ಷನ್ ಅಟ್ಟ ತಲೆಯಾಗ ವಿಚಾರ ಇತ್ತು, ಅದಕ್ಕೆ ಎಕ್ಸ್ಪಾನ್ಷನ್ ಮಾಡಿದೆವು. ಮುಂದಿನ ಸಲ ಏನು ನೋಡೋಣ ಬೈ ಪ್ರಾಡಕ್ಟ್ಸ್ ಒಳಗೆ.
ಈಗ ಎಷ್ಟು ಈ ಸಲ ಎಷ್ಟು ಮಾಡಿರಿ
ಈ ಸಲ ನಾವು ಐದೂವರೆ ಅಂದ್ರೆ ಆರು ಲಕ್ಷ ಆರು ಸಾವಿರ ಕ್ರಷಿಂಗ್ ಪರ್ ಡೇ.
ಆರು ಸಾವಿರ.
ಈ ಫ್ಯಾಕ್ಟ್ರಿದ ವ್ಯಾಪ್ತಿ ನಮ್ಮದು ನಿಪ್ಪಾಣಿ ತಾಲೂಕನೂ ಬರುತ್ತೆ, ಚಿಕ್ಕೋಡಿ ಬರುತ್ತೆ, ಹುಕ್ಕೇರಿ ತಾಲೂಕು ಬರುತ್ತೆ. ಅದಕ್ಕಾಗಿ ಜಾಸ್ತಿ ಜಾಸ್ತಿ ಕಬ್ಬು ನಮ್ಮ ಚಿಕ್ಕೋಡಿ, ನಿಪ್ಪಾಣಿ, ಹುಕ್ಕೇರಿ ಈ ಕ್ಷೇತ್ರದಿಂದ ಬರ್ ಬರ್ತೈತಿ. ಅದಕ್ಕಾಗಿ ನಮ್ಮ ಇಲ್ಲಿಂದ ರೈತರಿಗೂ ಗುರ್ತೈತಿ. ರೈತರದ್ದು ಅಪಾರ ವಿಶ್ವಾಸದಿಂದ ಇವತ್ತು ನಾವು ಎಂಟನೇ ಗಳಿತ ಹಂಗಾಮ ಪ್ರಾರಂಭ ಮಾಡ್ತಾಯಿದ್ದೀವಿ. ಇವತ್ತು ನಮ್ಮ ದಿವಂಗತ ರಾವ್ ಸಾಹೇಬ್ ಪಾಟೀಲ್ ನಮ್ಮ ತಂದೆಯವರ ಆಶೀರ್ವಾದದಿಂದ ಇರಲಿ, ಎಲ್ಲ ರೈತರ ಆಶೀರ್ವಾದ, ಎಲ್ಲ ಇವರ ಆಶೀರ್ವಾದದಿಂದ ನಾವು ಫ್ಯಾಕ್ಟ್ರಿಯನ್ನು ಈ ಕಳೆದ ಎಂಟು ವರ್ಷದಲ್ಲಿ ಎಲ್ಲರ ಜೊತೆ ಕಾಂಪಿಟೇಷನ್ದಾಗ ಇದ್ದು, ಮತ್ತು ಅದು ಕೂಡ ನಿಮಗೂ ಗುರ್ತೈತಿ ಈ ಫ್ಯಾಕ್ಟ್ರಿ ಏನಿತ್ತು, ಇದ್ರ ಮೊದಲು ಏನಿತ್ತು, ಹಳೆ ಫ್ಯಾಕ್ಟ್ರಿಯನ್ನು ತೊಗೊಂಡು ಅದನ್ನು ನೂತನೀಕರಣ ಮಾಡಿ ಎಲ್ಲರ ಜೊತೆ ಕಾಂಪಿಟೇಷನ್ ಒಳಗೆ ಇದ್ದು ಎಲ್ಲರ ಜೊತೆ ಹೋಗುವಂಥ ಪ್ರಯತ್ನ ನಾ ಆಗಲಿ ನಮ್ಮ ಸಹೋದರ ಆಗಲಿ ಅಭಿನಂದನ್ ಪಾಟೀಲ್ ಅವರು ಕೂಡ ಇವತ್ತು ನಾವು ಮಾಡ್ತಾಯಿದ್ದೀವಿ. ಮುಂದಿನ ದಿನ ದಿವಸದಲ್ಲಿ ಅತಿ ಕಡಿಮೆ, ಮತ್ತೊಂದು ನಿಮ್ಗೆ ಹೇಳಬೇಕಾದ್ರೆ ಅತಿ ಕಡಿಮೆ ಎಂಟು ವರ್ಷದಲ್ಲಿ ನಾವು ರೈತರ ತನಕ ಅವ್ರ ಮನಸ್ಸು ತನಕ ಹೋಗಿ ಮುಟ್ಟಿದೆವು. ನಮ್ಮ ಕಾಂಪಿಟೇಷನ್ ಒಳಗೆ ಇವತ್ತಿನ ದಿವಸ ನಮ್ಮ ಫ್ಯಾಕ್ಟ್ರಿ ಅಗದಿ ಅಂದರೆ ಈ ಎರಡು ತಾಲೂಕು ಮೂರು ತಾಲೂಕು ಒಳಗೆ ಎಲ್ಲರ ಮನೆ ತನಕ ಹೋಗಿ ಮುಟ್ಟಿದ್ ಅಂದರೆ ಮುಟ್ಟಿತ್ತು. ಇದ್ರದ್ದು ಒಂದೇ ಏನಂದ್ರೆ ನಾವು ಅತಿ ವಿಶ್ ಅಂದರೆ ಇದರಿಂದ ರೈತರ ವಿಶ್ವಾಸಕ್ಕೆ ಎಲ್ಲೂ ಧಕ್ಕೆ ಹತ್ತಲ್ದ ನಮ್ಮ ಇವತ್ತು ತೂಕ ಆಗಲಿ ಬೆಲೆ ಆಗಲಿ ಇದ್ರ ಒಳಗೆ ಎಲ್ಲರ ಜೊತೆ ಇದ್ದು ಅಂದರೆ ರೈತರ ಸೇವೆ ಕೊಡುವಂಥ ಪ್ರಯತ್ನ ನಾವು ಕಳೆದ ಎಂಟು ವರ್ಷದಲ್ಲಿ ಮಾಡಿದ್ದೀವಿ.
ವಿಶ್ವಾಸ.
ಅದಕ್ಕಾಗಿ ರೈತರದ್ದು ಕೂಡ ನಮ್ಮ ಮೇಲೆ ಭಾಳ ವಿಶ್ವಾಸ ಇವತ್ತು ನಮ್ಗೆ. ಯಾಕಂದ್ರೆ ಭಾಳ ಕಡಿಮೆ ದಿವಸದಾಗ ನಾವು ವಿಶ್ವಾಸ ಗಳಿಸಿದೆವು. ಇದೊಂದು ನಮಗೆ ಅಪಾರ ಅಂದ್ರೆ ನಮಗೊಂದು ಇದೈತೆ, ಹೆಮ್ಮೆ ಇದೆ. ಇದು ಇದು ಬೆಲೆ ಇದ್ರದ್ದೊಂದು ವಿಷಯ ಮುಗೀತಂದ್ರೆ ಸ್ಟಾರ್ಟಾಗಿ ಹೋಗ್ತೈತಿ. ಅದ್ರ ಬಗ್ಗೆ ಏನು ಇನ್ನು ಎಲ್ಲರೂ ಕೂಡಿ ಏನು ತೀರ್ಮಾನ ಮಾಡ್ತಾರೋ ಅದನ್ನು ನೋಡಬೇಕಾಗಿ ಒಂದು ಡಿಸಿಷನ್ ಬರ್ತೈತಿ. ಆ ಡಿಸಿಷನ್ ನಾವು ಆ ತನಕ ಇರ್ತೇವೆ. ಮತ್ತು ಇವತ್ತು ನಿಮ್ಗೆ ಹೇಳಿದನ್ನ ಕಳೆದ ಎಂಟು ವರ್ಷದಲ್ಲಿ ಕೂಡ ನಮ್ದು ಏನು ಎಫ್ ಆರ್ ಪಿ ಇತ್ತು, ಎಫ್ ಆರ್ ಪಿಕ್ಕಿಂತ ಜಾಸ್ತಿ ದರ ಬೆಲ್ಲ ಬಿಲ್ ನಾವು ಕೊಟ್ಟಿದ್ದೆವು.
ಕಾರ್ಯಕ್ರಮದ ಆರಂಭದಲ್ಲಿ ಸಿಇಒ ಮಹಾವೀರ ಪಾಟೀಲ ದಂಪತಿಯ ಹಸ್ತದಿಂದ ಪೂಜಾ ವಿಧಿ, ವೈಷ್ಣವಿ ಪಾಟೀಲ ಅವರ ಹಸ್ತದಿಂದ ಕೇನ್ ಪೂಜೆ ನಡೆಯಿತು. ಈ ಸಂದರ್ಭದಲ್ಲಿ ಕಾರ್ಯನಿರ್ವಾಹಕ ನಿರ್ದೇಶಕರಾದ ಅಭಿನಂದನ್ ಪಾಟೀಲ, ಮೀನಾಕ್ಷಿ ಪಾಟೀಲ, ಮಾಜಿ ಸಚಿವ ವೀರಕುಮಾರ್ ಪಾಟೀಲ, ಮಾಜಿ ಶಾಸಕರಾದ ಸುಭಾಷ್ ಜೋಶಿ, ಮಹಾವೀರ ನಿಲಜಗಿ, ಬಾಲಚಂದ್ರ ಪಾಟೀಲ, ಸಂದೀಪ್ ಪಾಟೀಲ, ಮಹಾವೀರ ಕಾತ್ರಾಳೆ, ಅಪ್ಪಾಸಾಹೇಬ ಪಾಟೀಲ, ರಾಜು ಚೌಗಲೆ, ದಿಗ್ವಿಜಯ ಪಾಟೀಲ, ಶ್ಯಾಮ್ ರೇವಡೆ, ರಾಮ ಮಾನೆ, ರವಿ ಮಾಳಿ, ಸುನಿಲ್ ಪಾಟೀಲ, ರಾಜು ಪಾಟೀಲ, ನಿಕ್ಕು ಪಾಟೀಲ, ಚೇತನ್ ಸ್ವಾಮಿ, ಅಮರ್ ಸ್ವಾಮಿ, ಕೇದಾರ ಕುಲಕರ್ಣಿ, ರಾಕೇಶ್ ಚಿಂಚಣಿ, ಪಿಂಟು ಕಾಂಬ್ಳೆ, ಮಹಾವೀರ ದಾಂಡ್ಗೆ ಹಾಗೂ ಅರಿಹಂತ್ ಕುಟುಂಬದ ಸದಸ್ಯರು ಉಪಸ್ಥಿತರಿದ್ದರು.